ಸರ್, ಈಗ ಬರೋಣ ಸ್ವಲ್ಪ ರಿಸ್ಕಿ ಸಬ್ಜೆಕ್ಟ್ ಜಾಗ್ರಫಿ.
ಜಿಯೋಗ್ರಫಿಯಲ್ಲಿ ಏನಂದ್ರೆ ಸರ್, ಈಗ ಮೇನ್ ಮುಖ್ಯವಾಗಿ ನಾವು 8ನೇ ತರಗತಿ, 9ನೇ ತರಗತಿ, 10ನೇ ತರಗತಿ, 8ನೇ ಕ್ಲಾಸ್, 8ನೇ ತರಗತಿಯಲ್ಲಿ ಇಂಪಾರ್ಟೆಂಟ್ ಸರ್ ವಾಯುಗೋಳ ಅಂತ ಕೊಟ್ಟಿದ್ದಾನೆ. ಈಗ ವಾಯುಗೋಳ, ಶಿಲಾಗೋಳ, ಜಲಗೋಳ. ವಾಯುಗೋಳದ ಮೇಲೆ ಒಂದು ಪ್ರಶ್ನೆ ಪಕ್ಕಾ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಯಲ್ಲಿ ಇರ್ತದೆ. ವಾಯುಗೋಳ ಅಂತಂದ್ರೆ ನಾವು ಭೂಮಿಯ ಮೇಲೆ ಪದರಗಳಿದೆ ಸರ್. ಟ್ರೋಪೋಸ್ಪಿಯರು, ಸ್ಟ್ರಾಟೋಸ್ಪಿಯರು, ಮಿಸೋಸ್ಪಿಯರು, ಐನೋಸ್ಪಿಯರು, ಎಕ್ಸೋಸ್ಪಿಯರು. ನಾವಿರೋದು ಫಸ್ಟಿಗೆ ನಮ್ಮ ಭೂಮಿಗೆ ಸಮೀಪದ ಪದರ ಕೊಟ್ರಿಗಿನ ಟ್ರೋಪೋಸ್ಪಿಯರ್, ಅದಾದ್ಮೇಲೆ ಸ್ಟ್ರಾಟೋಸ್ಪಿಯರ್, ಅದಾದ್ಮೇಲೆ ಮಿಸೋಸ್ಪಿಯರ್, ಐನೋಸ್ಪಿಯರ್, ಎಕ್ಸೋಸ್ಪಿಯರ್. ಭೂಮಿಯ ಮೇಲಿನ ಪದರಗಳನ್ನು ಅನುಕ್ರಮವಾಗಿ ಬರೀರಿ ಅಂತ ಕಸ್ಕೊಟ್ಟಾನ ಸರ್. ಅವಾಗ ಟ್ರೋಪೋಸ್ಪಿಯರು, ಸ್ಟ್ರಾಟೋಸ್ಪಿಯರು, ಮಿಸೋಸ್ಪಿಯರು, ಐನೋಸ್ಪಿಯರ್, ಎಕ್ಸೋಸ್ಪಿಯರ್. ಮುಖ್ಯವಾಗಿ ನಾವು ಇಲ್ಲಿ ಗಮನಿಸಬೇಕಂತಂದ್ರೆಗಿನ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಸುದ್ದಿಯಲ್ಲಿರೋದು ಯಾವ್ದು ಕೊಟ್ರಿಗಿನ ಓಜನ್ ಬಗ್ಗೆ, O3. ಅದು ಎಲ್ಲೈತೆ ಅಂತ ಕೊಟ್ರಿಗಿನ ಸ್ಟ್ರಾಟೋಸ್ಪಿಯರ್ ಆಗೈತೆ ಸರ್. ಸ್ಟ್ರಾಟೋಸ್ಪಿಯರ್ ಓಜನ್ ಎಲ್ಲೈತೆ ಅಂತ ಕೊಡ್ತಾನೆ, ಸ್ಟ್ರಾಟೋಸ್ಪಿಯರ್ ಅಂತ ಹಾಕ್ಬೇಕು. ಇಲ್ಲಾಂದ್ರೆ ಓಜನಿಗೆ ಸಂಬಂಧಪಟ್ಟಂತೆ ಒಂದು ಮಾಂಟ್ರಿಯಲ್ ಪ್ರೋಟೋಕಾಲ್ ಅಂತ ಆಗ್ಯದ ಸರ್. ಮಾಂಟ್ರಿಯಲ್ ಪ್ರೋಟೋಕಾಲ್ 1987 ಸೆಪ್ಟೆಂಬರ್ 16ಕ್ಕೆ. ಆ ಸೆಪ್ಟೆಂಬರ್ 16ನ ಪ್ರತಿ ವರ್ಷ ಇಂಪಾರ್ಟೆಂಟ್ ವಿಶ್ವ ಓಜನ್ ದಿನ ಅಂತ ಆಚರಣೆ ಮಾಡ್ತಾರೆ ಸರ್. ಇಷ್ಟು ಇಂಪಾರ್ಟೆಂಟ್. ಅಂದ್ರೆ ಅದಾದ್ಮೇಲೆ ಕೆಳಗಡೆ ಮತ್ತೆ ಶಿಲಾಗೋಳ ಅಂದ್ರೆ ಕ್ರಸ್ಟು, ಮ್ಯಾಂಟಲ್ಲು, ಕೋರು. ಆಮೇಲೆ ಇಂಪಾರ್ಟೆಂಟ್ ಜಲಾಗೋಳ, ಪೆಸಿಫಿಕ್ ಸಾಗರ, ಅಟ್ಲಾಂಟಿಕ್ ಸಾಗರ, ಹಿಂದೂ ಮಹಾಸಾಗರ, ಆರ್ಕಟಿಕ್ ಸಾಗರ. ಅತ್ಯಂತ ದೊಡ್ಡ ಸಾಗರ ಯಾವುದು? ಇಲ್ಲಾಂದ್ರೆ ಸಾಗರಗಳನ್ನು ಅನುಕ್ರಮವಾಗಿ ಕೇಳ್ತಾನೆ, ದೊಡ್ಡದ್ರಿಂದ ಸಣ್ಣದು ಬರೀರಿ, ಇಲ್ಲ ಚಿಕ್ಕದಿಂದ ದೊಡ್ಡದು ಬರೀರಿ, ಈ ಟೈಪ್ ಕೊಡ್ತಾನೆ ಸರ್. ಇಂಪಾರ್ಟೆಂಟ್. ನಾವು ಈ ಪೆಸಿಫಿಕ್ ಸಾಗರ ಎಷ್ಟು ಒಳಕೈತೆ, ಎಷ್ಟು ಅಗಲ ಐತೆ, ಈ ಹಿಂಗೆ ಓದೋದಲ್ಲ. ನಮ್ಗೆ ಎಕ್ಸಾಮ್ನಾಗ ಏನು ಪ್ರಶ್ನೆ ಪತ್ರಿಕೆದಾಗ ಕೊಟ್ಟನಲ್ಲ ಅಷ್ಟು ಮಾತ್ರ ಸ್ಟಡಿ ಮಾಡ್ಬೇಕು, ಇಂಪಾರ್ಟೆಂಟು. ಅದಾದ್ಮೇಲೆ ಇಂಪಾರ್ಟೆಂಟ್ ನಮಗೆ ಸರ್, ನಾ ಜೋಗ್ರಫಿ ಬಗ್ಗೆ ಸ್ಟಡಿ ಮಾಡ್ಬೇಕಂದ್ರೆ ನಮ್ಮ ಹತ್ರ ಕಡ್ಡಾಯವಾಗಿ ಒಂದು ಭಾರತದ ಭೂಪಟ, ಒಂದು ಕರ್ನಾಟಕದ ಭೂಪಟ, ಇನ್ನೊಂದು ಪ್ರಪಂಚದ ಭೂಪಟ ಇರ್ಬೇಕು ಸರ್. ಇಂಪಾರ್ಟೆಂಟ್. ಅಂದ್ರೆ ಭಾರತದ ಭೂಪಟ ಎದಕ್ಕಂತಂದ್ರೆ ಭಾರತದ ಸುತ್ತಮುತ್ತ ಯಾವ್ಯಾವ ದೇಶಗಳಿದಾವ. ಈಗ ಒಂದ್ಸಲ ನಮ್ಮ ಪ್ರಶ್ನೆ ನಾನು ಎಕ್ಸಾಮ್ ಬರ್ದಾಗ ಸರ್, ಅಂಡಮಾನಿಗೆ ಅತ್ಯಂತ ಸಮೀಪದ ದೇಶ ಯಾವ್ದು ಅಂತ ಕೊಟ್ಟಿದ್ದ. ಅಂಡಮಾನಿಗೆ ಅತ್ಯಂತ ಸಮೀಪದ ದೇಶ ಯಾವುದೇ ಪುಸ್ತಕ ಹುಡುಗರು ಸಿಗೋದಲ್ಲ, ಬೇಕಾದ್ರೆ ಮ್ಯಾಪ್ ನೋಡಿದ್ರೆ ಮಾತ್ರ ಸಿಗ್ತದೆ. ಅವಾಗ ಮ್ಯಾಪ್ ನೋಡಿದ್ರೆ ಅಂಡಮಾನಿಗೆ ಅತ್ಯಂತ ಸಮೀಪದ ದೇಶ ಮಯನ್ಮಾರ್ ಅಂತ ಸರ್. ಅಲ್ಲಿ ಮಯನ್ಮಾರ್ ಉತ್ತರ ಎರಡು ಸಲ ಪ್ರಶ್ನೆ ಬಂದಿದ್ದ, ಅಂಡಮಾನಿಗೆ ಅತ್ಯಂತ ಸಮೀಪದ ದೇಶ ಬಹಳ ಇಂಪಾರ್ಟೆಂಟ್, ಮಯನ್ಮಾರ್ ಅಂತ ಉತ್ತರ ಅದಕ್ಕೆ. ಅವಾಗ ನಾವು ಪ್ರಶ್ನೆ ಪತ್ರಿಕೆದಲ್ಲಿ ಅಂತ ಕ್ವಶನ್ಗೆ ಉತ್ತರ ಹಾಕ್ಬೇಕಂದ್ರೆ ಕಂಪಲ್ಸರಿ ನಾವು ಭಾರತದ ಭೂಪಟವನ್ನು ತಗೊಂಡಿರ್ಬೇಕು ಸರ್. ಇಂಪಾರ್ಟೆಂಟ್. ಭಾರತದ ಭೂಪಟ ಒಂದು, ಕರ್ನಾಟಕದ ಭೂಪಟ. ಕರ್ನಾಟಕ ಸುತ್ತಮುತ್ತ ಎಷ್ಟು ರಾಜ್ಯಗಳಿದಾವೆ ಅಂತ ಕೊಟ್ಟಾನ ಸರ್, 6 ರಾಜ್ಯಗಳಿದಾವೆ ಕರ್ನಾಟಕ ಸುತ್ತಮುತ್ತ. ಅದು ನೋಡ್ಬೇಕಂದ್ರೆ ಭೂಪಟನೇ ನೋಡ್ಬೇಕು, ಇಂಪಾರ್ಟೆಂಟ್. ಆಮೇಲೆ ಕರ್ನಾಟಕದ ಜಿಯೋಗ್ರಫಿ ಅಂದ್ರೆ ಕರ್ನಾಟಕದಲ್ಲಿರುವಂಥ 31 ಜಿಲ್ಲೆಗಳ ಬಗ್ಗೆ ತಿಳ್ಕೊಬೇಕು ಸರ್. ಫಸ್ಟಿಗೆ 31 ಜಿಲ್ಲೆಗಳಂತ ಕೊಟ್ರಿಗಿನ ರಾಷ್ಟ್ರೀಯ ಉದ್ಯಾನವನಗಳು, ಕರ್ನಾಟಕದಲ್ಲಿ ಇರೋದೇ ರಾಷ್ಟ್ರೀಯ ಉದ್ಯಾನವನಗಳ ಸಂಖ್ಯೆ 5. ಒಂದು ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಚಾಮರಾಜನಗರ, ಇನ್ನೊಂದು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಬೆಂಗಳೂರು ನಗರ, ಇನ್ನೊಂದು ಅಂಶಿ ರಾಷ್ಟ್ರೀಯ ಉದ್ಯಾನವನ ಉತ್ತರ ಕನ್ನಡ ಅಥವಾ ಕಾರವಾರ ಜಿಲ್ಲೆ, ಅಂಶಿ ಅಂದ್ರೆ ಒಂದೇ, ಹಣಸಿ ಅಂದ್ರೆ ಒಂದೇ, ಇನ್ನೊಂದು ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಚಿಕ್ಕಮಗಳೂರು, ಇನ್ನೊಂದು ಇಂಪಾರ್ಟೆಂಟು ನಾಗರಹೊಳೆ ಅಥವಾ ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಕೊಡಗು. ಕೊಡಗು ಜೊತೆಗೆ ಕೊಡಗುನಲ್ಲಿ 90% ಇದ್ದಿದ್ರಿಗಿನ ಸ್ವಲ್ಪ ಮೈಸೂರಿಗೂ ಟಚ್ ಆಗಿದೆ ಸರ್. ಕೊಡಗು ಮತ್ತೆ ಮೈಸೂರು ಅಂತ ಹಾಕ್ಬೇಕಾಗ್ತದೆ, ಇಂಪಾರ್ಟೆಂಟು. ಇಷ್ಟ 5 ರಾಷ್ಟ್ರೀಯ ಉದ್ಯಾನವನಗಳಲ್ಲಿ ಒಂದು ರಾಷ್ಟ್ರೀಯ ಉದ್ಯಾನವನ PSI ಮತ್ತು ಪೊಲೀಸ್ ಕಾನ್ಸ್ಟೇಬಲ್ಗೆ ಕಂಪಲ್ಸರಿ ಕೊಡ್ತಾನೆ ಸರ್. ಇಂಪಾರ್ಟೆಂಟ್ ಜಿಲ್ಲೆಗಳ ಬಗ್ಗೆ ಮತ್ತು ರಾಜ್ಯಗಳ ಬಗ್ಗೆ, 28 ರಾಜ್ಯಗಳ ಬಗ್ಗೆ, ಕರ್ನಾಟಕದಲ್ಲಿರುವಂಥ 31 ಜಿಲ್ಲೆಗಳ ಬಗ್ಗೆ, 8 ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ, 5ರಿಂದ ಹಿಡಿದು 10ನೇ ತರಗತಿ ತನಕ ಆ ಜೋಗ್ರಫಿಗೆ ಸಂಬಂಧಪಟ್ಟಂತ ಇನ್ಫಾರ್ಮೇಷನ್ ಪರ್ಫೆಕ್ಟಾಗಿ ತಿಳ್ಕೊಂಡಿದ್ದೆ. ಆದರೆ ಮತ್ತೆ ಪ್ರಶ್ನೆ ಪತ್ರಿಕೆದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್, PSI ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಪ್ರಶ್ನೆ ಪತ್ರಿಕೆ ಇದ್ದಂಥ ಉತ್ತರಗಳು ಕರೆಕ್ಟಾಗಿ ತಿಳ್ಕೊಂಡಿದ್ದೆ. ಆದ್ರೆಗಿನ 99% 15 ಪ್ರಶ್ನೆ ಬರಲಿ, 13ರಿಂದ 14 ಪ್ರಶ್ನೆ ಇಲ್ಲ 15 ಪ್ರಶ್ನೆಗೆ ಉತ್ತರ ಹಾಕಂತ ಕೆಪಾಸಿಟಿ ನಮಗೆ ಬಿಲ್ಟಪ್ ಆತ ಸರ್. ಅಂತೂ ಬೇಕೇ ಬೇಕು ಪುಸ್ತಕ ಅಂತಂದ್ರೆಗಿನ ನಮ್ಮ ಆತ್ಮೀಯ ಗೆಳೆಯ ಯಾರು ಭಂಡಾರಿ ಮಠ ಆಗಿರ್ಬೋದು, ಇಲ್ಲ ಈರಣ್ಣ ಪಟ್ಟಣ ಶೆಟ್ಟಿ ಆಗಿರ್ಬೋದು, ಇಲ್ಲ ರಂಗನಾಥ್ ಅವರು ಆಗಿರ್ಬೋದು, ಜಿಯೋಗ್ರಫಿ ಬುಕ್ ಭಾಳಷ್ಟು ಅದಾವೆ, ಅವ್ರು ಯಾವ್ದಾದ್ರು ತಗೋಬೋದು. ಇಂಪಾರ್ಟೆಂಟ್ ಎಲ್ಲ ಪುಸ್ತಕಗಳು ಒಂದೇ.
ಎನಿ ಒನ್ ಬುಕ್ ಟೈಮ್ ಇದ್ದರೆ ನಾವು ಗ್ಲ್ಯಾನ್ಸ್ ಮಾಡ್ತೀವಿ ಅಂತ.
ಟೈಮ್ ಇದ್ರೆ ಓದ್ಲಿ, ಬಟ್ ಅಂದ್ರೆ ಆದಷ್ಟು ಬೇಗ ಫುಲ್ ಪರ್ಫೆಕ್ಟ್ ಆಗ್ಬೇಕು ಜಿಯೋಗ್ರಫಿಗೆ ಸಂಬಂಧಪಟ್ಟೆ ಅಂತಂದ್ರೆ.
ಸ್ಪೀಡ್ ಬೇಕು.
ನೋಡ್ರಿ, ಈಗ ಕರ್ನಾಟಕ ಟೋಟಲ್ ಭಾರತದಲ್ಲಿ ಒಂದು 100ಕ್ಕೂ ಹೆಚ್ಚು ರಾಷ್ಟ್ರೀಯ ಉದ್ಯಾನವನಗಳಿದಾವೆ ಸರ್. 100 ರಾಷ್ಟ್ರೀಯ ಉದ್ಯಾನವನಗಳು ನೆನ್ಪಿಟ್ಟೋದಕ್ಕಿಂತ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಆಸಾಮ್ನಾಗೈತೆ, ಅಲ್ಲಿ ಗೇಂಡಮೃಗಗಳು ಪ್ರಾಣಿಗಳಿದಾವ. ಆಮೇಲೆ ಗಿರ್ ನ್ಯಾಷನಲ್ ಪಾರ್ಕ್ ಗುಜರಾತ್ನಾಗೈತೆ, ಅಲ್ಲಿ ಸಿಂಹಗಳಿದಾವ.
ಸಿಂಹಗಳು
ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನವನ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ 1936, ಅಲ್ಲಿ ಬರೀ ಹುಲಿಗಳಿದಾವ. ಸಿಂಪಲ್ ಪ್ರಶ್ನೆ ಸರ್, ಭಾಳ ಸಿಂಪಲ್ ಕೊಡ್ತಾನ. ನಾವು ಎಕ್ಸಾಮ್ ಎಷ್ಟೋ ಎಕ್ಸಾಮ್ ಬರಕ್ಕೆ ಹೋಗಿ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್, ಅಲ್ಲಿ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ ಇರುವ ರಾಜ್ಯ, ಇಲ್ಲ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಇರುವ ರಾಜ್ಯ, ಇಲ್ಲ 4 ರಾಷ್ಟ್ರೀಯ ಉದ್ಯಾನವನಗಳು 4 ರಾಜ್ಯಗಳು, ಇದು ಒಂದಿಸಿ ಬರೆಯಿರಿ, ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ, ಈ ರೀತಿ ಪ್ರಶ್ನೆಗಳು ಬರ್ತಾವ ಜಿಯೋಗ್ರಫಿ.
ಮ್ಯಾಚ್ ಮಾಡಿ.
ಇಲ್ಲ ಅಂತಂದ್ರೆ ಇನ್ನು ಸೌರಮಂಡಲದ ಬಗ್ಗೆ, ಸೌರಮಂಡಲ ಸೂರ್ಯನಲ್ಲಿರುವಂಥ ಅನಿಲಗಳು, ಹೈಡ್ರೋಜನ್ ಮತ್ತೆ ಹೀಲಿಯಂ ಭಾಳ ನ್ಯೂಕ್ಲಿಯರ್ ಫ್ಯೂಷನ್ ಅಂತ ಅಲ್ಲಿ ಪ್ರಕ್ರಿಯೆ ನಡೀತದ, ಬೈಜಿಕ ಸಮ್ಮಿಲನ.
ಹೀಲಿಯಮ್.
ಸೂರ್ಯನ ಸುತ್ತ 8 ಗ್ರಹಗಳಿದಾವ, ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್. ಅದು ಪ್ಲೋಟೋ ಐತೆ ಸರ್. ಪ್ಲೋಟೋ ಅದು 2011 ಆಗಸ್ಟ್ 24ಕ್ಕೆ ಅದು ಗ್ರಹದ ಸ್ಥಾನಮಾನ ಕಳ್ಕೊಂಡದ. ಮತ್ತೆ ಮಂಗಳ ಮತ್ತು ಗುರು ಗ್ರಹಗಳ ನಡುವೆ ಕ್ಷುದ್ರ ಗ್ರಹಗಳಿದಾವ. ಅತ್ಯಂತ ದೊಡ್ಡ ಗ್ರಹ ಯಾವುದು, ಅತ್ಯಂತ ಚಿಕ್ಕ ಗ್ರಹ ಯಾವುದು, ಇಲ್ಲ ಕೆಂಪು ಗ್ರಹ ಅಂತ ಯಾವ್ದು ಕರೀತಾರ. ಮಂಗಳ ಗ್ರಹದ ಬಗ್ಗೆ ಎಲ್ಲರೂ ಅಮೆರಿಕ ದೇಶದ ನಾಸಾದ ವಿಜ್ಞಾನಿಗಳು ನಾವು ಚರ್ಚೆ ನಡೆಸ್ಯಾರ ಸರ್. ಯಾವ್ದಲ್ರಿ ಮಂಗಳ ಗ್ರಹದ ಬಗ್ಗೆ. ಇಷ್ಟು ಸಿಂಪಲ್ ಆಗಿ ನಾವು ಪರ್ಫೆಕ್ಟ್ ಆಗಿಬಿಟ್ರೆ ನಾವು ಆಟೋಮೆಟಿಕ್ ಆಗಿ ಒಂದು ಇದು ಮಾರ್ಕ್ಸ್ ತಗೋಬೋದು ಸರ್. ಮತ್ತೆ ಇನ್ನೊಂದು ಆಮೇಲೆ ಭೂಕಂಪನಗಳ ಬಗ್ಗೆ, ಇಲ್ಲ ಅಂತಂದ್ರೆ ಜ್ವಾಲಾಮುಖಿಗಳ ಬಗ್ಗೆ. ಸರ್ 8ನೇ ಕ್ಲಾಸ್ನಲ್ಲಿ ಅದು ಫ್ಯೂಜಿಯಾಮ ಅಂತ ಕೊಟ್ಟಾನ, ಜಪಾನ್ ದೇಶದ ಫ್ಯೂಜಿಯಾಮ. ಫ್ಯೂಜಿಯಾಮ ಎಲ್ಲೈತೆ ಅಂತ 2015ರಾಗ FDದಾಗ ಕೊಟ್ಟಿದ್ದಾನೆ. ಎಲ್ಲಿ ಅಂತ ಹೇಳ್ರಿ, ಜಪಾನ್ ದೇಶದಾಗ, ಮೆಕ್ಸಿಕೋದ ಪಾರಿಕುಟಿನ್. ಈ ಸಿಂಪಲ್. ಆಮೇಲೆ ಇಂಪಾರ್ಟೆಂಟ್ ಇಟಲಿಯ ಮೌಂಟ್ ಎಟ್ನಾ, ಇಲ್ಲ ಸಿಸಿಲಿ, ಸ್ಟ್ರಾಂಬೋಲಿ, ಇಲ್ಲಾಂದ್ರೆ ನಮ್ಮ ಅಂಡಮಾನ್ ನಿಕೋಬಾರ್ನಾಗ ಬ್ಯಾರನ್ ಐಲ್ಯಾಂಡ್, ಇಲ್ಲಿ ನಾರ್ಕೋಂಡಮ್. ಸಿಂಪಲ್ ಸಿಂಪಲ್ ಸರ್. ಒಂದು ಜ್ವಾಲಾಮುಖಿ ಪರ್ವತ ಕೊಟ್ಟಿಗೆ ಯಾವ ದೇಶ ಅಂತ ಕೊಡ್ತಾನೆ ಇಂಪಾರ್ಟೆಂಟ್. ನಾವು ಅದನ್ನ 4 ದೇಶ ಕೊಟ್ಟಿರ್ತಾನೆ, ಒಂದು ಚೂಸ್ ಮಾಡ್ಬೇಕು ಇಂಪಾರ್ಟೆಂಟ್. ಇದು ಪ್ರಪಂಚದ ಭೂಗೋಳಶಾಸ್ತ್ರ, ಕರ್ನಾಟಕದ ಭೂಗೋಳಶಾಸ್ತ್ರ ಅಂತ ಓದಕ್ಕೆ ಹೋದ್ರೆಗಿನ ನಮ್ಮ 4 ತಿಂಗಳ ಸಿಲೆಬಸ್ ಕಂಪ್ಲೀಟ್ ಆಗೋದಿಲ್ಲ. 4 ತಿಂಗಳದಾಗ ಮತ್ತೆ ಬರೇ ಜಿಯೋಗ್ರಫಿನೇ ಸ್ಟಡಿ ಮಾಡ್ಬೇಕಾಗ್ತದೆ. ಮತ್ತೆ ಇನ್ನು ಇತಿಹಾಸ, ಸಂವಿಧಾನ, ಎಕನಾಮಿಕ್ಸು, ಸೈನ್ಸು, ಮೆಂಟಲ್ ಎಬಿಲಿಟಿ ಮತ್ತು ಅವೆಲ್ಲ ಅಷ್ಟು ಓದೋಕೆ ಟೈಮ್ ಹಿಡಿಯಂಗಿಲ್ಲ ಸರ್.
ಟೈಮ್ ಬೇಕು, ಹೌದು. ಅಲ್ಲಿಗೆ ಜಾಗ್ರಫಿ ಅಂದರೆ ಕಂಪ್ಯಾಕ್ಟಾಗಿ ಒಂದೇ ಸರಿ ಓದ್ಕೊಂಡ್ಬಿಡ್ಬೇಕು, ಸ್ವಲ್ಪ ಶಾರ್ಟ್.
ಸರ್ ಜಾಗ್ರಫಿ ಅಂದ್ರೆ 5 to 10 ಪುಸ್ತಕ, PUC first year second year ಪುಸ್ತಕ ಫಸ್ಟ್ ಸರ್.
ಹ್ಞೂ
ಇವು ಫಸ್ಟ್ ಓದಬೇಕು.
ಹ್ಞೂ
ಯಾಕಂದ್ರೆ ಸರ್ ಹುಟ್ಟಿದ ಕೂಸು ಯಾವತ್ತು ಒಂದೇ ರನ್ನಿಂಗ್ ಮಾಡಕ್ಕೆ ಹೋಗೋದಿಲ್ಲ, ಮೆಲ್ಲಕ್ಕೆ ಒಂದೊಂದು ಒಂದೊಂದು ಹೆಜ್ಜೆ ಇಟ್ಟು.
ಹ್ಞೂ ಹ್ಞೂ
ಅಂದರೆ 5ರಿಂದ 10ನೇ ತರಗತಿ PUC first year second year question papers, PUCಲಿಂದ UPSC ತನಕ ಪ್ರಶ್ನೆ ಪತ್ರಿಕೆ.
ಹ್ಞೂ ಹ್ಞೂ
ಆಮೇಲೆ ನಿಮ್ಗೆ ಸಂಬಂಧಪಟ್ಟವ್ರು ನಿಮ್ಗೆ ಯಾರು ಇಷ್ಟ ಆತಾವೋ ಆ ಥರ ಪುಸ್ತಕ ನೀವು ಓದಿ ಫಸ್ಟ್. ಆಮೇಲೆ ಇಷ್ಟು ಓದಿಬಿಟ್ರೆಗಿನ ಒಂದು 15 ಪ್ರಶ್ನೆ, 20 ಪ್ರಶ್ನೆ, 12 ಪ್ರಶ್ನೆ, 10 ಪ್ರಶ್ನೆ, ಒಂದ್ಸಲ 8 ಪ್ರಶ್ನೆ ನಾವು ಆಟೋಮೆಟಿಕ್ ನಾವು ಗೆಟ್ಟಿನ ಆಗ್ಬೋದು ಸರ್ ಇದ್ರಾಗ.
ಹ್ಞೂ ಹ್ಞೂ. ಎಸ್ ಸರ್, ಅಲ್ಲಿಗೆ ಮಾನವಶಾಸ್ತ್ರಗಳಾದಂಥ ಹಿಸ್ಟ್ರಿ, ಎಕಾನಮಿ, ಪೊಲಿಟಿ, ಜಾಗ್ರಫಿ ಮುಗೀತು.